ಇಂದು ಭಾರತೀಯ ಜನತಾ ಪಾರ್ಟಿ ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಮೈಸೂರಿನ ಸಂಸದರಾದ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ರವರು ಭಾಗವಹಿಸಿ ಪಟ್ಟಣದ ಅಶೋಕಪುರಂ, ರಾಜಾಜಿ ಕಾಲೋನಿ ಮತ್ತು ಶ್ರೀರಾಂಪುರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಸದಸ್ಯತ್ವ ಅಭಿಯಾನದ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ನಂಜನಗೂಡಿನಲ್ಲಿ ಅಧಿಕೃತ ಬಿಜೆಪಿ ಅಭಿಯಾನ ಪ್ರಾರಂಭಿಸಿದ್ದೇವೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಜವಾಬ್ದಾರಿ ಪಕ್ಷ ಬಿಜೆಪಿ ಪಕ್ಷವಾಗಿದೆ. ಸಂವಿಧಾನ ಸೃಷ್ಟಿಯಾದ ನಂತರ ಸಂವಿಧಾನದಂತೆ ಕೆಲಸ ಮಾಡುತ್ತಿರುವ ಏಕೈಕ ಪಕ್ಷ ನಮ್ಮ ಬಿಜೆಪಿ ಪಕ್ಷ. ರಾಜಕೀಯ ಸದಸ್ಯತ್ವ ಮೂಲ ಸೃಷ್ಟಿ ಇಟ್ಟುಕೊಂಡು ಮುಂದುವರಿಸುತ್ತಾ ಬಂದಿದ್ದೇವೆ. ಪಕ್ಷದ ಸಿದ್ಧಾಂತದ ಮೂಲಕ ಕೆಲಸ ಮಾಡಿದರೆ ಬದಲಾವಣೆ ತರಲು ಸಾಧ್ಯ. ಎಲ್ಲರೂ ಕೈಜೋಡಿಸಿ ಸದಸ್ಯತ್ವಕ್ಕೆ ನೋಂದಣಿ ಮಾಡಿಕೊಂಡರೆ ಭಾರತ ಸುಭದ್ರವಾಗುತ್ತದೆ. ಮಾಜಿ ಶಾಸಕ ಹರ್ಷವರ್ಧನ್ ನಮ್ಮ ಕ್ಷೇತ್ರಕ್ಕೂ ಬರಬೇಕೆಂದು ಕೆಲಸ ಮಾಡಬೇಕೆಂದು ಕೇಳಿಕೊಂಡರು. ಆದರೆ ಅರಮನೆಗೂ ನಂಜನಗೂಡಿಗೂ ದೊಡ್ಡ ಇತಿಹಾಸ ಸಂಬಂಧ ಇದೆ. ಸಂಬಂಧದ ಮೂಲಕ ಕೆಲಸ ಮಾಡುತ್ತೇನೆ ಎಂದು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಮಾಜಿ ಶಾಸಕರಾದ ಹರ್ಷವರ್ಧನ್ ಮತ್ತು ಜಿಲ್ಲಾಧ್ಯಕ್ಷರಾದ ಮಹದೇವಸ್ವಾಮಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ನಗರಾಧ್ಯಕ್ಷ ಸಿದ್ದರಾಜು, ನಗರಸಭಾ ಸದಸ್ಯ ದೇವ, ಎನ್ಸಿ ಬಸವಣ್ಣ, ಬಾಲಚಂದ್ರು ಸೇರಿದಂತೆ ಪದಾಧಿಕಾರಿಗಳು ಹಾಗೂ ಮುಖಂಡರು ಭಾಗವಹಿಸಿದ್ದರು.
ದೃಷ್ಟಿ ಇದೆ, ರಾಜಕೀಯದೇನೋ ಕೆಲಸ ಇದೆ, ಅದನ್ನ ಮಾಡ್ತಾ ಮುಂದುವರಿತಾ ಬಂದಿದ್ದೀವಿ. ಅದೇ ರೀತಿ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸದಸ್ಯತ್ವನ ಕೂಡ ನಾವು ಮುಂದುವರಿತಾ ಬಂದಿದ್ದೀವಿ. ಪ್ರಕ್ರಿಯೆ ಭಾಳ ಸುಲಭ. ನೀವು ಆಗಲೇ ಹೇಳಿದ್ದಾರೆ, ಫೋನ್ ನಂಬರು ಎಂಟು ಎಂಟು ಶೂನ್ಯ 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 ಎರಡು ಶೂನ್ಯ ಎರಡು ನಾಲ್ಕು. ಇದಕ್ಕೆ ಮಿಸ್ಡ್ ಕಾಲ್ ಕೊಟ್ಟು ನಂತರ ನಿಮಗೆ ಒಂದು ಮೆಸೇಜ್ ಬರುತ್ತೆ, ಮೆಸೇಜಲ್ಲಿ ಆ ಲಿಂಕ್ ಬರುತ್ತೆ, ಅದನ್ನ ನೀವು ಒತ್ತಬೇಕು. ಲಿಂಕಲ್ಲಿ ನಿಮ್ಮ ಸಂಪೂರ್ಣ ಏನು ವಿವರ ಇದೆ, ಕಡಿಮೆನೇ ಏನೂ ಇಲ್ಲ, ಬರೀ ನಿಮ್ಮ ಹೆಸರು, ನೀವು ಯಾವಾಗ ಹುಟ್ಟಿರೋವಂಥದ್ದು ಡೇಟು, ನಂತರ ನಿಮ್ಮದು ಉದಾಹರಣೆಗೆ ನೀವು ನಂಜನಗೂಡಲ್ಲಿದ್ದರೆ ಅದಕ್ಕೆ ನಂಜನಗೂಡನ್ನು ಮೈಸೂರು ಆಯ್ಕೆ ಮಾಡಿ, ಆಮೇಲೆ ನಂಜನಗೂಡಿಗೆ ಆಯ್ಕೆ ಮಾಡಿ, ನಂತರ ಅದನ್ನು ಪ್ರೊಸೀಡ್ ಮಾಡ್ಬೋದು. ನಿಮಗೆ ಪುನಃ ಆ ಕಾರ್ಡ್ ಬರುತ್ತೆ, ಮೆಂಬರ್ಶಿಪ್ ಆಗಿದೆ ಅಂತ. ಭಾಳ ಸುಲಭವಾದ ಪ್ರಕ್ರಿಯೆ. ಅಧಿಕೃತವಾಗಿ ನೀವು ಬಿ ಜೆ ಪಿನ ಸದಸ್ಯರಾಗ್ತೀವಿ. ಯಾಕೆ ಒಂದು ಸದಸ್ಯತೆ ಅಂತ ಹೇಳ್ತೀವಿ ಅಂದರೆ, ಎಲ್ಲಕ್ಕಿಂತ ಹೆಚ್ಚಾಗಿ ಅದು ಸಿದ್ಧಾಂತದ ವಿಷಯ. ಈಗಲೇ ಹರ್ಷವರ್ಧನ್ ಅವ್ರು ಹೇಳ್ತಾ ಇದ್ದಾರೆ, ಇದು ನಾವು ಏನು ನಂಬಕ್ಕಾಗಲ್ಲ. ಜನರು ಈ ಕಡೆ ಆ ಕಡೆ ಬದಲಾಯಿಸ್ತಾ ಇರ್ತಾರೆ, ಅಧಿಕಾರದ ಹಿಂದೆ ಹೋಗ್ತಾರೆ, ಅಧಿಕಾರದ ಹಿಂದೆ ಹೋಗಿ ಒಂದ್ ಹಿಂದೆ ಪವರ್ ಹಿಂದೆ ಹೋಗ್ತಾರೆ, ಇನ್ನೊಂದು ಎಲ್ಲೆಲ್ಲಿ ಅವ್ರಿಗೆ ಅವಕಾಶ ಸಿಕ್ಕತ್ತೆ ಅವ್ರ ಅದ್ರ ಹಿಂದೆ ಹೋಗ್ತಾರೆ. ಇದು ಎಲ್ಲಕ್ಕೂ ನಾವು ಪರಿಹಾರ ಬೇಕಂದ್ರೆ ಅದು ಬರೀ ಸಿದ್ಧಾಂತ. ತತ್ವ ಸಿದ್ಧಾಂತಕ್ಕೆ ತಕ್ಕಂತೆ ನಾವು ಕೆಲಸ ಮಾಡಿದ್ರೆ ಯಾವತ್ತೂ ನಾವು ಅದಕ್ಕೆ ಬದಲಾವಣೆಯನ್ನು ತರೋದಿಲ್ಲ. ಭಾರತದ ಮೂಲ ಪರಂಪರೆ ಪ್ರಾಚೀನ ಕಾಲದಿಂದಲೂ ಏನು ನಮ್ಮ ಋಷಿಗಳು ಪ್ರಕೃತಿಯಿಂದ ಏನು ಧ್ವನಿ ಇತ್ತು ಅದನ್ನ ವೇದ ಮೂಲಕ ನಮಗೆ ಲಭ್ಯವನ್ನು ಮಾಡಿಕೊಟ್ಟಿದ್ರು. ಆ ಸಮಯದಿಂದ ಇವತ್ತೊಂದು ಬರಿ ಬಂದಿರುವಂಥದ್ದು ಪಾರಂಪರೆ ಬರೀ ಭಾರತದಲ್ಲಿ ಯಾವುದೇ ಬದಲಾವಣೆ ಇಲ್ಲದೇನೂ ಬಂದಿರುವಂಥದ್ದು ಪಾರಂಪರೆ. ಆ ಪಾರಂಪರೆಯನ್ನು ಸಂರಕ್ಷಣೆ ಮಾಡ್ತಾ ಇರುವಂಥದ್ದು ಏಕೈಕ ಪಕ್ಷ ನಮ್ಮ ಭಾರತೀಯ ಜನತಾ ಪಾರ್ಟಿ. ಅದಕ್ಕಾಗಿ ಈ ಒಂದು ಸದಸ್ಯತಾ ಮೂಲಕ ನೀವು ಆ ಪಾರಂಪರ್ಯಕ್ಕೆ ಗೌರವ ಕೊಡ್ತಾ ಇದ್ದೀರಾ. ನಮ್ಮ ಪಾರಂಪರ್ಯ, ನಮ್ಮ ನಿಮ್ಮೆಲ್ಲರ ಪಾರಂಪರ್ಯಕ್ಕೆ ಗೌರವ ಕೊಡ್ತಾ ಇದ್ದೀರಾ. ಅದರ ಜೊತೆಗೆ ಇವತ್ತಿನ ಸಂವಿಧಾನದ ತಕ್ಕಂತೆ ಕೆಲಸ ಮಾಡ್ತಾ ಇರುವಂಥದ್ದು ಪಕ್ಷಕ್ಕೆ ನೀವು ಬೆಂಬಲವನ್ನು ಕೊಡ್ತಾ ಇದ್ದೀರಾ. ಸಂವಿಧಾನದಿಂದ ಸೃಷ್ಟಿಯಾಗಿರುವಂಥದ್ದು ಪಕ್ಷಕ್ಕೆ ನೀವು
ಹಲೋ, ಮಿಸ್ ಕಾಲ್ ಕೊಡಬೇಕು. ಅದೊಂದು ಲಿಂಕ್ ಬರ್ತದೆ, ಮೆಸೇಜ್ ಬರ್ತದೆ ನಿಮ್ಗೆ ಲಿಂಕ್.
ಆ ಸ್ವಾಗತವನ್ನು ಹೇಳ್ತಾ ಮಾಲಾರ್ಪಣೆ ಮಾಡಿದಂಥ ಸನ್ಮಾನ್ಯ ರಾಜಮನೆತನದಂಥ ಸಂಸದರಂತ ಕೃಷ್ಣದತ್ತ ಒಡೆಯ ಸಾಹೇಬರು ಈ ಒಂದು ಉದ್ಘಾಟನೆ ಉದ್ದೇಶಿಸಿ ಮಾತಾಡಬೇಕು ಅಂತೇಳಿ ಕೇಳ್ಕೊತಾರೆ.
ಎಲ್ಲರಿಗೂ.